ಇಂದಿನ ಕಾಲದಲ್ಲಿ ಕ್ರೀಡೆ ಅಂದರೆ ಕ್ರಿಕೆಟ್ ಒಂದೇ ಹೆಚ್ಚು ಪ್ರಚಲಿತವಾಗಿದೆ. ಇದರ ಜೊತೆಗೆ ವಾಲಿಬಾಲ್, ಫುಟ್ಬಾಲ್ ಹಾಗೂ ಕಬಡ್ಡಿ ಕ್ರೀಡೆ ಇತ್ತೀಚೆಗೆ ಹೆಚ್ಚು ಪ್ರಚಾರ ಪಡೆಯುತ್ತದೆ. ಆದರೆ ವುಶು ಎಂಬುವ ಕ್ರೀಡೆ ಇದ್ದು ವೈಶಿಷ್ಟ್ಯವಾಗಿದೆ. ಇಂಥ ಕ್ರೀಡೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ದಕ್ಷಿಣ ಭಾರತದ ಮಹಿಳಾ ವುಶು ಕ್ರೀಡಾಕೂಟ ಆಯೋಜನೆ ಮಾಡಲಾಗಿದೆ. ಹೆಣ್ಣು ಮಕ್ಕಳಿಗೆ ಆತ್ಮಸ್ಥೈರ್ಯ ಮೂಡಿಸುವ ಈ ಕ್ರೀಡೆಯು ಚೀನಾ ದೇಶದ ಪ್ರಮುಖ ಕ್ರೀಡೆಯಾಗಿದ್ದರೂ ಭಾರತ ದೇಶದ ಮೂಲ ಎಂಬುದು ವಿಶೇಷವಾಗಿದೆ. ವುಶು ಅಂದರೆ ವಾರ್ ಆರ್ಟ್, ಕನ್ನಡದಲ್ಲಿ ಯುದ್ಧದ ಕಲೆ ಎಂದು ಹೇಳಲಾಗುತ್ತಿದೆ. ಪ್ರಾಚೀನ ಕಾಲದಲ್ಲಿ ಬೌದ್ಧರು ಈ ಕಲೆಯನ್ನು ಬೆಳೆಸಿಕೊಂಡಿದ್ದರು. ಪ್ರಚಾರಕ್ಕಾಗಿ ಚೀನಾ ದೇಶಕ್ಕೆ ಹೋದ ಬಳಿಕ ಈ ಕಲೆಗೆ ಹೆಚ್ಚು ಮಹತ್ವ ಸಿಕ್ಕಿದೆ. ಈಗ ಚೀನಾ ದೇಶದ ಕ್ರೀಡೆ ಎಂದು ಹೇಳಲಾಗುತ್ತಿದೆ. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಈ ಕ್ರೀಡೆ ಭಾರತ ದೇಶಕ್ಕೆ ಮರಳಿ ಬಂದರೂ ಸಹ ಹೆಚ್ಚು ಪ್ರಚಾರವಾಗಲಿಲ್ಲ. ಹೀಗಾಗಿ ಕರ್ನಾಟಕ ರಾಜ್ಯ ಸೇರಿದಂತೆ ಇತರ ರಾಜ್ಯದಲ್ಲಿ ಈಗ ಬೆಳೆಯುತ್ತಿದೆ. ಕರ್ನಾಟಕದಲ್ಲಿ ನಿಧಾನವಾಗಿ ಹೆಸರುವಾಸಿ ಆಗುತ್ತಿದ್ದು, ಬಾಗಲಕೋಟೆಯ ನಗರದಲ್ಲಿ ದಕ್ಷಿಣ ಭಾರತದ ಮಹಿಳಾ ವುಶು ಕ್ರೀಡಾಕೂಟ ಆಯೋಜನೆ ಮಾಡುವ ಮೂಲಕ ಮತ್ತಷ್ಟು ಪ್ರಚಾರ ಪಡಿಸಲಾಗುತ್ತಿದೆ. ವಿದ್ಯಾಗಿರಿಯ ಗೌರಿಶಂಕರ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿದ್ದು, ವುಶು ಕ್ರೀಡೆ ನೋಡುವುದೇ ರೋಮಾಂಚನಕಾರಿಯಾಗಿದೆ. ಇದರಲ್ಲಿ ಎರಡು ಬಗೆಯ ಕ್ರೀಡೆಗಳು ಇದ್ದು, ಒಂದು ಸಾಂಡಾ, ಇನ್ನೊಂದು ತೌಲ್ ಎಂದು ಹೇಳಲಾಗುತ್ತಿದೆ. ಸಾಂಡಾದಲ್ಲಿ ಮುಖಕ್ಕೆ, ಎದೆಯ ಭಾಗದಲ್ಲಿ ಸುರಕ್ಷತಾ ವಸ್ತುಗಳನ್ನು ಹಾಕಿಕೊಂಡು ಎದುರಾಳಿಗೆ ಕೈಯಿಂದ ಮುಖಕ್ಕೆ ಕಿಕ್ ಮಾಡುವುದು, ಕಾಲಿನಿಂದ ಕಿಕ್ ಮಾಡುವುದು ಹಾಗೂ ಕೆಳಗೆ ಎಸೆದರೆ ಪಾಯಿಂಟ್ ಸಿಗುತ್ತಿದೆ. ಮೂರು ಹಾಗೂ ಐದು ನಿಮಿಷದಲ್ಲಿ ಯಾರು ಹೆಚ್ಚು ಕಿಕ್ ಮಾಡಿರುತ್ತಾರೆ ಅವರು ವಿಜೇತರಾಗುತ್ತಾರೆ. ಹೆಚ್ಚು ಪಾಯಿಂಟ್ ತೆಗೆದುಕೊಂಡ ಕ್ರೀಡಾಪಟುಗೆ ಗೆಲುವು ಎಂದು ನಿರ್ಣಾಯಕ ಘೋಷಣೆ ಮಾಡುತ್ತಾರೆ.
सेल्फ डिफेंस के लिए बहुत अच्छा खेल है और इसमें आप देख रहे हैं कि पूरे साउथ जोन से पाँच सौ दस खिलाड़ी हैं, महिला खिलाड़ी भाग ले रहे हैं और इसके अंतर्गत हम सात लाख बीस हज़ार रुपये का पुरस्कार राशि इन खिलाड़ियों को वितरित करेंगे। आप देख रहे हैं, मार्शल आर्ट में वुशु लगातार कर रहा है और मैं देख रहा हूँ कि कर्नाटका के अंदर बहुत टैलेंट है और मैं अपना रिक्वेस्ट करूँगा कि यहाँ पर जो है सरकार थोड़ा वुशु खेल को ज़्यादा ध्यान देगी तो निश्चित रूप से यहाँ से अंतर्राष्ट्रीय खिलाड़ी निकलेंगे। धन्यवाद।
ವುಶು ಇದು ಚೈನಾ ದೇಶದ ಯುದ್ಧ ಕಲೆಯ ಕ್ರೀಡೆ. ವುಶು ಏಯ್ಟೀನ್ ನೈನ್ಟೀನಲ್ಲಿ ಕನ್ನಡ ಇಂಡಿಯಾಕ್ಕೆ ಬಂತು, ಅದ್ರ ಜೊತೆ ಕರ್ನಾಟಕ ಕರ್ನಾಟಕಕ್ಕೂ ಬಂತು. ನಾವು ಸಾಕಷ್ಟು ಬಾಗಲಕೋಟೆ ಕರ್ನಾಟಕದಲ್ಲಿ ಸಾಕಷ್ಟು ಕ್ರೀಡಾಪಟುಗಳನ್ನ ಆಯೋಜನೆ ಮಾಡ್ತಾಯಿದ್ದೀವಿ. ಈ ಕ್ರೀಡಾಕೂಟದಲ್ಲಿ ಸುಮಾರು ಒಂಬತ್ತು ರಾಜ್ಯಗಳಿಂದ ಐದುನೂರ ಹತ್ತು ಕ್ರೀಡಾಪಟುಗಳು ಭಾಗಿಯಾಗಿದ್ದಾರೆ. ಇವರಿಗೆಲ್ಲ ಇಲ್ಲಿ ಊಟ ಹಾಗೂ ವಸತಿ ವ್ಯವಸ್ಥೆಯನ್ನು ಮಾಡಿದೆ. ಕಾಂಪಿಟೇಷನ್ ಕೂಡ ನಿನ್ನೆಯಿಂದ ಸ್ಟಾರ್ಟ್ ಆಗಿದ್ದಾವೆ. ಇದರಲ್ಲಿ ಎರಡು ಥರ ಕಾಂಪಿಟೇಷನ್ ಇರುತ್ತೆ, ಒಂದು ಸಂಡ ಮತ್ತು ತೌಲು. ಸಂಡ ಅಂದರೆ ಫುಲ್ ಕಾಂಟ್ಯಾಕ್ಟ್ ಗೇಮ್ ಇರುತ್ತೆ. ಇದರಲ್ಲೆಲ್ಲ ಸೇಫ್ಟಿ ಎಕ್ವಿಪ್ಮೆಂಟ್ಸು ಇರುತ್ತೆ. Safety equipment, chest guard, head guard, groin guard ಇವೆಲ್ಲ ಹಾಕಿ ಮಾಡ್ತಿರ್ತಾರೆ. ಇಂಟರ್ನ್ಯಾಷನಲ್ ಒಂದು ರೂಲ್ ಇರುತ್ತೆ. ಆ ರೂಲ್ಗಳ ನಿಯಮದ ಪ್ರಕಾರ ನಾವು ಆಟ ಆಡಿಸ್ತಿರ್ತೀವಿ. ಆ ರೂಲ್ಗಳು ಏನಂತಂದರೆ, ಫೇಸಿಗೆ ಕಿಕ್ಕು ಅಥವಾ ಪಂಚ್ ಮಾಡಿದಾಗ ಏನು ಪಾಯಿಂಟು, ಚೆಸ್ಟಿಗೆ ಕಿಕ್ ಮಾಡಿದಾಗ ಏನು ಪಾಯಿಂಟು, ಥೈ ಕಿಕ್ ಮಾಡಿದಾಗ ಏನು ಪಾಯಿಂಟು, ಅಥವಾ ಥ್ರೋ ಮಾಡಿದಾಗ ಏನು ಪಾಯಿಂಟು, ಈ ಆಧಾರ ಮೇಲೆ ನಾವು ಮಕ್ಕಳಿಗೆ ಪಾಯಿಂಟ್ಗಳನ್ನ ಕೊಟ್ಟು ಯಾರು ಗೆದ್ದರು ಯಾರು ಸೋತರು ಅನ್ನೋದು ನಾವು ಡಿಸೈಡ್ ಮಾಡ್ತೀವಿ. ತೌಲುದಲ್ಲಿ ತೌಲು ಕೂಡ ಕಾಂಪಿಟೇಷನ್ ಆಗುತ್ತೆ. ಅಪೋನೆಂಟ್ ಇರೋದಿಲ್ಲ, ಫೈಟಿಂಗ್ ಸ್ಕಿಲ್ಲನ್ನು ಅವರು ಡೆಮೋನ್ಸ್ಟ್ರೇಷನ್ ಮಾಡ್ತಾರೆ. ಅದರಲ್ಲಿ ಈ ಇದು ಜಿಮ್ನಾಸ್ಟಿಕ್ಕು ಸಹ ಯೂಸ್ ಆಗುತ್ತೆ. ಸಾಕಷ್ಟು ವೆಪನ್ಗಳು ಯೂಸ್ ಮಾಡ್ತಾ ಇರ್ತವೆ. ಅದರಲ್ಲಿ ಅವರು ಸ್ಪೀಡು, ಬ್ಯಾಲೆನ್ಸು, ಅವರು ಇದ್ರ ಮೇಲೆ ಅವರಿಗೆ ಪಾಯಿಂಟ್ಗಳ ಆಧಾರ ಮೇಲೆ ಅವರು ಯಾರು ಹೆಚ್ಚು ಪಾಯಿಂಟ್ ತೊಗೊಂಡಿರ್ತಾರೆ ಅವ್ರನ್ನ ನಾವು ವಿನ್ನರ್ ಮಾಡ್ತೀವಿ. ವುಶು ಮೂಲ ಸರ ಎಲ್ಲರೂ ಅಂತಾರೆ ಚೈನಾ ಕ್ರೀಡೆ ಅಂತೆ. ಆ್ಯಕ್ಚುಲಿ ಇದು ನಮ್ಮ ಇಂಡಿಯಾದ ರೀ. ಇಂಡಿಯಾದ ಬೌದ್ಧ ಬೌದ್ಧರು ಅದನ್ನು ಸ್ಟಾರ್ಟ್ ಮಾಡಿದರು. ಬೌದ್ಧ ಧರ್ಮ ಪ್ರಚಾರ ಮಾಡಲಿಕ್ಕೆ ಚೈನಾಕ್ಕೆ ಹೋದರು. ಚೈನಾಕ್ಕೆ ಹೋಗಿ ಅಲ್ಲಿ ಜಾಸ್ತಿ ಪ್ರಚಾರ ಮಾಡೋಣ, ಅಲ್ಲಿ ಗೌರ್ಮೆಂಟು ಹೆಚ್ಚಿಗೆ ಇದಕ್ಕೆ ಜಾಸ್ತಿನ ಸೌಕರ್ಯ ಕೊಟ್ಟು ಅವಾಗ ಅಲ್ಲಿ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತು. ಅವಾಗ ಆ ದೇಶದ ಕ್ರೀಡೆ ಅಂತ ಎಲ್ಲರೂ ನಾವು ತಗೊಳ್ತಾ ಇದ್ದೀವಿ. ಆ್ಯಕ್ಚುಲಿ ಮೂಲ ಇದು ಇಂಡಿಯಾದ ರೀ. ವುಶು ಅಂದ್ರೆ ವಾರ್ ಆರ್ಟ್, ವು ಅಂದ್ರೆ ವಾರ್, ಶೂ ಅಂದ್ರೆ ಆರ್ಟ್, ವಾರ್ ಆರ್ಟ್.
ಇನ್ನು ತೌಲ್ ಕ್ರೀಡೆಯು ಕೇವಲ ಪ್ರದರ್ಶನವಾಗಿದೆ. ಆಯುಧಗಳನ್ನು ಹಿಡಿದುಕೊಂಡು ವಿರೋಧಿಗಳಿಗೆ ಹೇಗೆ ಯುದ್ಧ ಮಾಡಬೇಕು ಎಂಬುದು ಮಾತ್ರ ಪ್ರದರ್ಶನ ಮಾಡುತ್ತಾರೆ. ಈ ತೌಲ್ ಕ್ರೀಡೆಯನ್ನು ಕ್ರೀಡಾಪಟು ಹಾಕುವ ಹೆಜ್ಜೆ, ಆಕ್ಷನ್ ಮಾಡುವ ಮೂಲಕ ಪಾಯಿಂಟ್ ನೀಡಲಾಗುತ್ತಿದೆ. ಇಂಥ ಕ್ರೀಡಾಕೂಟ ಬಾಗಲಕೋಟೆ ನಗರದಲ್ಲಿ ನಡೆಯುತ್ತಿದ್ದು, ದಕ್ಷಿಣ ಭಾರತದ ಒಂಬತ್ತು ರಾಜ್ಯಗಳಿಂದ ಸುಮಾರು ಐದುನೂರ ಹತ್ತು ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ. ಮೂರು ದಿನಗಳ ಕಾಲ ನಡೆಯಲಿರುವ ಈ ಕ್ರೀಡಾಕೂಟವನ್ನು ಕರ್ನಾಟಕ ರಾಜ್ಯ ವುಶು ಕ್ರೀಡಾ ಸಂಸ್ಥೆ ಹಾಗೂ ಖೇಲೋ ಇಂಡಿಯಾದ ಮೂಲಕ ಆಯೋಜನೆ ಮಾಡಲಾಗಿದ್ದು ಆಕರ್ಷಣೀಯವಾಗಿದೆ. ಇಂದಿನ ಕಾಲದಲ್ಲಿ ಯುವತಿಯರಿಗೆ ಈ ಕ್ರೀಡೆಯು ಆತ್ಮರಕ್ಷಣೆಗೆ ಹಾಗೂ ಆತ್ಮಸ್ಥೈರ್ಯಕ್ಕೆ ಅಗತ್ಯವಿದೆ ಎಂದು ಕ್ರೀಡೆಯಲ್ಲಿ ಸಾಧನೆ ಮಾಡಿದ ಕ್ರೀಡಾಪಟು ಅಭಿಪ್ರಾಯ ತಿಳಿಸಿದ್ದು ಹೀಗೆ.
ನನ್ನ ಹೆಸರು ಐಶಾ ಐನೆ. ನಾನು ಮೈಸೂರು ಟೀಮಿಂದ ಕರ್ನಾಟಕಕ್ಕೆ ಫೋರ್ ಟೈಮ್ಸ್ ರೆಪ್ರೆಸೆಂಟ್ ಮಾಡಿದ್ದೀನಿ ಮತ್ತು ಟೂ ಟೈಮ್ಸ್ ಮೆಡಲ್ ಆಗಿದೆ ನ್ಯಾಷನಲ್ಸಲ್ಲಿ. ನಮ್ಮ ಕೋಚ್ ಮತ್ತು ಕರ್ನಾಟಕದಿಂದ ತುಂಬ ಸಪೋರ್ಟ್ ಸಿಗ್ತಾ ಇದೆ. ಆರ್ಗನೈಸಿಂಗು ಚೆನ್ನಾಗಿ ಮಾಡಿದ್ದಾರೆ ಈ ಸತಿ. ನಮ್ಮ ಕರ್ನಾಟಕನೇ ಮಾಡಿರೋದು. ಅಶೋಕ್ ಸರ್, ಸಂಗಮೇಶ್ ಸರ್ ಎಲ್ಲರೂ ಸಪೋರ್ಟ್ ಚೆನ್ನಾಗಿ ಮಾಡ್ತಾರೆ ನಮಗೆ. ಮತ್ತು ನಾನು ಸೆವೆನ್ ಇಯರ್ಸಿಂದ ಆಟ ಆಡ್ತಾ ಇದ್ದೀನಿ ಸ್ಟೇಟಲ್ಲಿ. ಸೆವೆನ್ ಇಯರ್ಸಿಂದನೂ ಗೋಲ್ಡ್ ಸಿಗ್ತಾ ಇದೆ. ಸೊ.
ಈ ಈ ಆಟ ಆಡಿಸ್ ನಿಮ್ಗೆ ಏನು ಅನಿಸ್ತಾ ಇದೆ?
ಇದು actually combination of boxing, kicking and wrestling. ಇದರಲ್ಲಿ ಬೆನಿಫಿಟ್ಸ್ ಚೆನ್ನಾಗಿ ಸಿಗ್ತಾ ಇದೆ, ಲೈಕ್ ಸ್ಕಾಲರ್ಶಿಪ್ ಸಿಗ್ತಾ ಇದೆ, ಮೋರ್ ಬೆನಿಫಿಟ್ ಸಿಗ್ತಾ ಇದೆ. ಕಾಲೇಜಲ್ಲಿ ಸಿ ಇ ಟಿ, ನೀಟ್ ಎಲ್ರಿಗೂ ಹೆಲ್ಪ್ಫುಲ್ ಇದೆ.
ಜಾಬು.
ಇದರಲ್ಲಿ ಸ್ವಲ್ಪ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು, ನಮ್ಮ ಮೇಲೆ ಸ್ವಲ್ಪ ಇದಿರಬೇಕು, ಲೈಕ್ ಬಿಲೀವ್ ಇರಬೇಕು. ಮತ್ತು ಕೋಚಸ್ ಮತ್ತು ಎಲ್ರದ್ದು ಸಪೋರ್ಟ್ ಬೇಕು, ಪೇರೆಂಟ್ಸ್ ಸಪೋರ್ಟ್ ಬೇಕು. ಪೇರೆಂಟ್ಸ್ ಸಪೋರ್ಟ್ ಇಲ್ಲದೆ ನಾವು ಇಷ್ಟು ಮುಂದೆ ಬರೋಕ್ಕಾಗಲ್ಲ.
ಇದರಿಂದ ನಮ್ಗೆ ಹೆಣ್ಮಕ್ಳ ಗಟ್ಟಿತನ ಏನು ಸಿಗುತ್ತೆ?
ಈ ಜನ್ರೇಷನ್ಗೆ ಹುಡುಗಿರಿಗೆ ಸೆಲ್ಫ್ ಡಿಫೆನ್ಸ್ ಬೇಕು. ಸೊ ಇದು ಕಲ್ತ್ಕೊಂಡಿದ್ರೆ it's beneficial for us.
ಒಟ್ಟಿನಲ್ಲಿ ಚೀನಾ ದೇಶದ ಕ್ರೀಡೆಯಾದರೂ ಭಾರತ ದೇಶದ ಮೂಲ ಎಂಬುದು ಹೆಮ್ಮೆಯ ಸಂಗತಿಯಾಗಿದೆ. ಈ ವುಶು ಕ್ರೀಡೆಗೆ ರಾಜ್ಯ ಸರ್ಕಾರ ಹೆಚ್ಚು ಪ್ರೋತ್ಸಾಹ ನೀಡುವ ಮೂಲಕ ಮತ್ತಷ್ಟು ಬೆಳೆಸಬೇಕಾಗಿದೆ. ಈ ಕ್ರೀಡೆಯಿಂದ ಯುವತಿಯರಿಗೆ ಆತ್ಮರಕ್ಷಣದ ಜೊತೆಗೆ ಧೈರ್ಯ ತುಂಬುವಂಥ ಕಲೆಯಾಗಿದ್ದು, ಕ್ರೀಡೆಯಲ್ಲಿ ಸಾಧನೆ ಮಾಡಿದ ಕ್ರೀಡಾಪಟುಗಳಿಗೆ ವಿದ್ಯಾರ್ಥಿ ವೇತನ ಸೇರಿದಂತೆ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಅನುಕೂಲಕರವಾಗಲಿದೆ. ಆದ್ದರಿಂದ ಕ್ರಿಕೆಟ್ ಮಾದರಿಯಲ್ಲೇ ಈ ವುಶು ಕ್ರೀಡೆ ಪ್ರಚಾರಪಡಿಸಬೇಕಾಗಿರುವುದು ಅಗತ್ಯವಿದೆ. T V ten News, Bagalkot.